ಬೀಚಿಯವರ ಮಾತ್ರೆಗಳು. ರಸಿಕ ಗವಾಯಿ. ಈಗೇನು ಎಲ್ಲರೂ ಸಂಗೀತಗಾರರೇ. ರಾಗದ ರಸ ಅರಿಯರು, ತಾಳದ ಗತ್ತು ತಿಳಿಯರು. ಸಿನಿಮಾ ನೋಡಿ ಸೋಜಾ ರಾಜಕುಮಾರಿ ಇಲ್ಲ ತುಮ್ನೇ ಮುಜ್ಕೋ ಪ್ರೇಮ್ ಸಿಖಾಯ ಎಂದು ಯದ್ವಾ ತದ್ವಾ ಬರೀ ಕೂಗ್ಕೊಂಡು ಬಿಟ್ರೆ ಅದಾತೆ ಶಾಸ್ತ್ರೋಕ್ತ ಸಂಗೀತ ಅನ್ನಿ ಅರಳೇಪೇಟೆ ಅನಂತನಯವರೇ. ಪುಣ್ಯ ಬೇಕು ಪೂರ್ವಾರ್ಜಿತ. ಅವರ ಬಾಯಿಂದ ದಾಸರ ಕೃತಿ ಕೇಳೋದಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿರಬೇಕು ಎಂಬುದು ಬಹುಜನರ ಬಾಯಿಂದ ಬಂದ ಮಾತು. ಅದೇನು ಬಿಡಿ, ಒಬ್ಬರ ಬಾಯಿಂದ ಬಂದರೆ ಬಹುಜನರ ಬಾಯಿಂದ ತಾನೇ ಬರುತ್ತೆ. ಜರತಾರಿ ಜನಾರ್ದನ ರಾಯರ ಮನೆಯಲ್ಲಿ ಮಗಳ ಮದುವೆ ಅಂದರೆ ಊಟಕ್ಕೇನು ಕಡಿಮೆ? ಅವರ ಭಾವ ಮೈದನರೇ ರೇಷನ್ ಅಧಿಕಾರಿ. ಜನ ಉಂಡು ದನ ಉಗಿತು ಅನ್ನಿ. ಜನಾರ್ದನ ರಾಯರು ಮೊದಲಿಗೇನೋ ವೈದಿಕರಂತೆ, ಸಬ್ ಜಡ್ಜ್ ಆದ ಮೇಲೆ ರಾಯರು ಎಂದು ನಾಮಾಂತ್ಯ ಭಾಗ ಮಾತ್ರ ಪುನರ್ನಾಮಕರಣ ಮಾಡಿಕೊಂಡು ಊರಲ್ಲಿ ಏನೋ ಒಂದು ಪುಕಾರು. ಏನೇ ಇರಲಿ, ದೇವರು ಕೊಟ್ಟೆ ಮರ್ತಿರಲಿ, ಮರ್ತೇ ಕೊಟ್ಟಿರಲಿ, ರಾಯರ ಮನೆಯಲ್ಲಿ ಮಾತ್ರ ಲಕ್ಷ್ಮಿ ಕಾಲು ಮುರಿದು ಬಿದ್ದಿದ್ದಳು. ಒಬ್ಬಳೇ ಮಗಳು, ಅವಳದೇ ಮದುವೆ, ಕೇಳೋದೇನು? ವರದಕ್ಷಿಣೆಯೇ 10,000ಕ್ಕೆ ಜಾಸ್ತಿ ಕೊಟ್ಟೆವು ಅಂದ್ರಾಯ್ತು, ಕರೆಸಿಬಿಡಿ ಸ್ವಾಮಿ ಅರಳೆಪೇಟೆ ಅನಂತ ಸ್ವಾಮಿಯವರನ್ನ ಎಂದೊಬ್ಬರ ಸಲಹೆ. ಅನಂತಯ್ಯನವರು ಸ್ಥೂಲಕಾಯ, ಬೆವರು ಹೆಚ್ಚು, ಸೆಲೆ ಹೆಚ್ಚು ಹೊತ್ತು ರೈಲಿಗೆ ಇಳಿದೇ ಬಿಟ್ಟರು. ಮಂಟಪ ಶಾಲೆಯಲ್ಲಿ ಮೆಣಸಿನ ಹಾಲು ಕುಡಿದು ಎರಡೆರಡು ಸಲ ಸುಳ್ಳುಗೆಮ್ಮು ಕೆಮ್ಮಿದರು. ರಾಳ ತಿಕ್ಕಿದ ಪಿಟೀಲು ಟಿವುಗುಟ್ಟಿತು. ಬೀಸಣಿಕೆ ಆಡಲು ಸಹ ಸಭೆಯಲ್ಲಿ ಎಡೆಯಿಲ್ಲ. ಎದುರಿನಲ್ಲಿ ಅಷ್ಟವರ್ಷದ ಪ್ರೌಢಕನ್ನೇ ವರನ ಸಮೇತ ಕುಳಿತಿದ್ದಾಳೆ. ಹೊಸದಾಗಿ ಕಟ್ಟಿಸಿದ ಹಲ್ಲಿನಿಂದ ಮೀಸೆ ಕಡಿಯಲು ಜನಾರ್ದನ ರಾಯರು ಹವಣಿಸುತ್ತಿದ್ದಾರೆ. ತಂಬಿಗೆ ಆಕಾರದ ಡಿಂಬದ ಮೇಲಿನ ತೆಂಗಿನಕಾಯಿಯಂತೆ ರುಂಡವನ್ನು ಒಡವೆಗಳಿಂದ ತುಂಬಿ ರಾಯರ ಗೃಹಪತ್ನಿ ಕುಳಿತಿದ್ದಾರೆ. ಹಳೆಯ ಸಂಗೀತವಾದರೂ ಹೊಸ ರೀತಿಯಲ್ಲಿ ಹೇಳಬೇಡವೇ? ಮಧ್ಯದಲ್ಲಿ ಎತ್ತಿಕೊಳ್ಳುವ ನಾವೀನ್ಯತೆ ಗೊತ್ತು ಅನಂತಯ್ಯನವರಿಗೆ. ಗಟ್ಟಿಯಾಗಿ ಒಮ್ಮೆಲೆ ಎತ್ತಿಕೊಂಡು ಕಳೆ ಕಟ್ಟಿಸಿದರು. ಕುಗ್ಗುವ ಮುಗ್ಗುವ ಅಗ್ನಿಯೊಳಗೆ ಬಿದ್ದು ದಗ್ಧವಾಗುವ ದೇಹ ಹಿಗ್ಗುವಿಯಾಕೋ ಈ ದೇಹಕ್ಕೆ.
ಪುರೋಹಿತರು ರಾಯರ ಮುಖ ನೋಡಿದರು. ರಾಯರು ಅರ್ಧಾಂಗಿಯ ಮುಖ ನೋಡಿದರು, ಕನ್ಯೆಯ ಮುಖ ನೋಡಿದರು, ವರನ ಮುಖ ನೋಡಿದರು, ಸುತ್ತಮುತ್ತ ಕುಳಿತವರ ಮುಖ ನೋಡಿದರು. ಎಲ್ಲೆಲ್ಲೂ ಒಂದೇ ಭಾವನೆ. ಕೈ, ಕಣ್ಣು, ಕಾಲು, ಮೂಗು, ತಲೆ, ಗಂಟಲುಗಳಿಂದ ಸನ್ನೆ ಮಾಡಿದರು. ಇತ್ತ ಕಡೆ ಅನಂತಯ್ಯನವರು ನೋಡಿದರಲ್ವೇ, ಕಡೆಗೆ ಎದ್ದು ಹೋಗಿ ಏನನ್ನೋ ಕಿವಿಯಲ್ಲಿ ಹೇಳಿಬಿಟ್ಟರು. ಅಸಮಾಧಾನದಿಂದ ಅನಂತಯ್ಯನವರು ಹಾಡು ಬೇರೆ ಮಾಡಿದರು. ಮಂಚಬಾರದು ಮಡದಿ ಬಾರಳು, ಕಂಚು ಕನ್ನಡಿ ಬಾರದು. ಅನಂತನಯವರ ಮುಂದೆ ಆಕಾಶದಿಂದ ಒಂದು ಚೀಟಿ ಬಿತ್ತು. ತೆಗೆದು ಓದಿದರು. ಮಂಗಳ ಎಂಬ ಮೂರೇ ಅಕ್ಷರ ಇರಬೇಕೆ ಅದರಲ್ಲಿ. ಪಾಪ.